ಸಿದ್ದರಾಮಯ್ಯರವರಿಗೆ ವಯಸ್ಸಾಗಿದೆ ಅಂತ ಯಾರು ಹೇಳಿದ್ದು? ಅವರಿನ್ನು ಪ್ರಾಯದ ಹುಡುಗ. ಅವರ ಸೇವೆ ರಾಜ್ಯದ ಜನತೆಗೆ ಹತ್ತಾರು ವರ್ಷಗಳು ಬೇಕಿದೆ. ಅದಕ್ಕಾಗಿ ರಾಜ್ಯದ ಉದ್ದಗಲಕ್ಕೂ ಸಹಿ ಸಂಗ್ರಹಿಸುತ್ತೇವೆ. ಮತ್ತೊಮ್ಮೆ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲೇಬೇಕೆಂದು ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ಆಗ್ರಹಪೂರ್ವಕ ಮನವಿ ಮಾಡಿದರು. ಟಿ.ನರಸೀಪುರ ಪಟ್ಟಣದ ತಮ್ಮ ನಿವಾಸದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿ, ಯಾರ್ಯಾರೋ ಸಿದ್ದರಾಮಯ್ಯರವರನ್ನ ಮುಖ್ಯಮಂತ್ರಿ ಗಾದಿಯಿಂದ ಕೆಳಗಿಳಿಸುತ್ತಾರೆಂಬುದು ಹಾಸ್ಯಾಸ್ಪದ. ಒಂದು ವೇಳೆ ಅವರನ್ನು ಕೆಳಗಿಳಿಸಿದರೆ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಕಂಟಕವಾಗಲಿದೆ. ಐದು ವರ್ಷಗಳ ಅವಧಿಗೆ ಅವರೇ ಪೂರ್ಣ ಪ್ರಮಾಣದ ಮುಖ್ಯಮಂತ್ರಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರಲಿದೆ. ಆಗಲೂ ಸಹ ಸಿದ್ದರಾಮಯ್ಯರವರೇ ಮುಖ್ಯಮಂತ್ರಿಗಳಾಗಿರುತ್ತಾರೆಂದು ಭವಿಷ್ಯ ನುಡಿದರು.
ವರ್ಣ ಕ್ಷೇತ್ರದಲ್ಲಿ ಗೆದ್ದು ಸುಮಾರು ಕಾಮಗಾರಿಗಳಾಗ್ಬೋದು, ಏನೇನು ಕೆಲಸಗಳಾಗ್ಬೋದು, ರಾಜ್ಯದಲ್ಲಿ ಕೆಲಸಗಳನ್ನೆಲ್ಲ ಸಂಪೂರ್ಣವಾಗಿ ಮಾಡಿದ್ದಾರೆ. ಏನು ನಾವು ವರ್ಣ ಕ್ಷೇತ್ರದಲ್ಲಿ ಅವ್ರನ್ನ ಗೆಲ್ಲಿಸಿದ್ದೀವಿ, ಅದೇ ಸಿದ್ದರಾಮಯ್ಯನವ್ರನ್ನ ಇನ್ನೊಂದ್ಸಲಿ ವರ್ಣ ಕ್ಷೇತ್ರದಲ್ಲಿ ನಿಲ್ಲಿಸಿ ನಾವು ಅವ್ರನ್ನ ಗೆಲ್ಲಿಸ್ತಾ ಇದ್ದೀವಿ. ಯಾರೇ ಮಾಡಿದ್ರು ಯಾರೇ ಹೇಳಿದ್ರು ಕೂಡ ಸಿದ್ದರಾಮಯ್ಯನವ್ರಿಗೇನು ವಯಸ್ಸಾಗೋಗಿಲ್ಲ, ಸಣ್ಣ ಹುಡುಗನ ಥರ ಅವರವರು. ಆದ್ದರಿಂದ ಇನ್ನೊಂದ್ಸಲಿ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ವರ್ಣ ಕ್ಷೇತ್ರದಲ್ಲೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ. ಏನು ಮತದಾರರಿದ್ವಿ, ಮತದಾರರು ಎಲ್ಲರೂ ಸಹ ಸಹಿ ಸಂಗ್ರಹಿಸಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ನೀವು ನಿಂತ್ಕೋಬೇಕು, ನೀವು ನಮ್ಮ ಮಾತು ಕೇಳಬೇಕು, ನಾವು ವೋಟ್ ಮಾಡೋ ಅಂಥ ಜನರು, ನೀವು ಬೇರೆ ಕಡೆ ನಿಲ್ಲಕ್ಕಾಗೋದಿಲ್ಲ, ಆದ್ದರಿಂದ ದಯಮಾಡಿ ನೀವು ವರ್ಣ ಕ್ಷೇತ್ರದಲ್ಲಿ ನಿಂತು ಇನ್ನೊಂದ್ಸಲಿ ಗೆದ್ದು ಈ ರಾಜ್ಯದ ಅಭಿವೃದ್ಧಿ ಕೆಲಸಗಳನ್ನ ಸಂಪೂರ್ಣವಾಗಿ ತೀರಿಸ್ಬಿಟ್ಟು ಆಮೇಲೆ ನೀವು ನಿವೃತ್ತಿ ಹೊಂದಬೇಕು. ಅಲ್ಲಿ ತನಕ ಇನ್ನೊಂದು ಸರಿ ಇಪ್ಪತ್ತು ಸ ಇಪ್ಪತ್ತೆಂಟನೇ ಇಸ್ವಿಲಿ ವರ್ಣದಲ್ಲೇ ನಿಲ್ಲಬೇಕು. ಯತೀಂದ್ರ ಸಾಹೇಬ್ರವರು ಎಮ್ ಎಲ್ ಸಿ ಆಗಿರಬೇಕು. ನಿಮ್ಮ ಮೊಮ್ಮಗನ್ನು ಕೂಡ ಎಲ್ಲರೂ ಬೇರೆ ಕಡೆ ನಿಲ್ಲಿಸಿ, ಆದರೆ ಯಜಮಾನರಾಗಿ ನೀವು ನಮ್ಮ ಕ್ಷೇತ್ರದಲ್ಲೇ ನಿಲ್ಲಬೇಕು, ಇನ್ನೊಂದ್ಸಲ ಗೆಲ್ಲಬೇಕು ಅನ್ನೋದು ನಮ್ಮ ಮತದಾರರ ಆಸೆ. ದಯಮಾಡಿ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇದ್ದರೆ ದಯಮಾಡಿ ಬಿಟ್ಟು ವರ್ಣದಲ್ಲಿ ನಿಂತು ಗೆಲ್ಲಬೇಕು. ಯಾರ್ಯಾರೋ ಊಹಾಪೋಹ ನಿಂತ್ಕೊಳ್ಳೋದಿಲ್ಲ ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ. ಆದರೆ ಮತದಾರರು ನಾವು ಏನು ಹೋದ ಸರಿ ಬಹುಮತ ಕೊಟ್ಟಿದ್ವಿ, ಅದನ್ನು ಹೆಚ್ಚಿಗೆ ಮತದ ಕೊಟ್ಟು ನಾವು ಅವರನ್ನು ಗೆಲ್ಸೋಕೆ ನಾವೆಲ್ಲರೂ ಮತದಾರರು ರೆಡಿ ಇದ್ದೀವಿ. ದಯಮಾಡಿ ನಿಮ್ಮ ಕೈ ಮುಗಿದು ನಾವು ಮನವಿ ಮಾಡ್ತೀವಿ, ನಮ್ಮ ಕ್ಷೇತ್ರದಲ್ಲಿ ನಿಂತ್ಕೋಬೇಕು ಅಂತ ನಮ್ಮ ಒಂದು ಮನವಿ. ಅಭಿವೃದ್ಧಿಯಾಗಿದೆ ಅನ್ನೋದನ್ನು ಜನರು ನೋಡ್ತಾ ಇದ್ದಾರೆ. ಈಗ ಹೆಣ್ಣು ಮಕ್ಕಳಿಗೆ ಬಸ್ ಚಾರ್ಜ್, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಐದು ಗ್ಯಾರಂಟಿ ಇರ್ಬೋದು, ಇದೆಲ್ಲ ಸಂಪೂರ್ಣವಾಗಿ ಸರ್ಕಾರದಲ್ಲಿ ನಡೀತಾ ಇರೋದ್ರಿಂದ ಯಾರ್ಯಾರೋ ಸಿದ್ದರಾಮಯ್ಯನವ್ರನ್ನ ಇಳಿಸ್ಬಿಡ್ತಾರೆ, ಅವರು ಏಳೇ ಏಳುವರೆ ವರ್ಷ ಅವರು ಏಳುವರೆ ವರ್ಷ ಬೇರೆಯವರು ಅಂತ ಹೇಳ್ತಾ ಇದ್ದಾರಲ್ಲ, ಏನಾರು ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಇಳಿದ್ರೆ ಸರ್ಕಾರದಲ್ಲಿ ಕಾಂಗ್ರೆಸ್ಗೆ ತೊಂದರೆ ಆಯ್ತದೆ. ಆದ್ದರಿಂದ ದಯಮಾಡಿ ಇನ್ನು ಮುಂದಿನ ಮುಖ್ಯಮಂತ್ರಿನೂ ಆಗಬೇಕು, ಮುಂದೆನೂ ಕೂಡ ನಮ್ಮ ವರ್ಣದಲ್ಲಿ ನಿಲ್ಲಬೇಕು ಅನ್ನೋದು ನಮ್ಮ ಮತದಾರರ ಆಸೆ. ವರ್ಣದಲ್ಲಿ ನಿಲ್ಲಬೇಕು, ವರ್ಣದಲ್ಲಿ ನಿಮ್ಮನ್ನು ನಮ್ಮ ಕಣ್ ತುಂಬ ನಿಮ್ಮನ್ನು ಗೆಲ್ಲಿಸಿ ನಿಮ್ಮನ್ನು ನೋಡಬೇಕು ಅನ್ನೋದೇ ನಮ್ಮ ಆಸೆ. ಕ್ರಾಂತಿಲಿ ಅವ್ರನ್ನ ಇಳಿಸ್ಬಿಡ್ತೀವಿ, ನಾವು ಏರಿಸ್ಬಿಡ್ತೀವಿ ಅಂತಾರಲ್ಲ, ಹೈಕಮಾಂಡ್ ಹೇಳಿದೀಯಾ? ಹೈಕಮಾಂಡ್ ನಿನ್ನ ಇಳಿಸ್ತೀನಿ ಕಪ್ಪ ಸಿದ್ದರಾಮಯ್ಯನವ್ರೆ ಅಂತ ಹೇಳಿದಾರ? ಇಲ್ವಲ್ಲ. ಅದು ಯಾರೋ ನನ್ನಂತೆವರು ಈ ರಾಜ್ಯದಲ್ಲಿ ಇಲ್ಲದೆ ಅವ್ರಿಗೆ ಇಲ್ಲದೆ ಇದ್ದಂತೆವರು ಅವ್ರನ್ನ ಇಳಿಸ್ಬಿಡ್ತಾರ ಇಳಿಸ್ಬಿಡ್ತಾರ ಅಂತ ಹೇಳ್ತಾರೆ ಹೊರತು ಯಾರೂ ಇಳಿಸಲ್ಲ. ಆ ಮಾತು ಸತ್ಯಕ್ಕೆ ದೂರವಾದದ್ದು.